ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ಅರಸಿಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶನಿವಾರ ಭಾನುವಾರ 2 ದಿನವೂ ನಾನ್ ವೆಜ್ಜೇ ಆಯಿತು ನಮ್ಮ ಮನೇಲಿ. ಭಾನುವಾರ ನಮ್ಮ ಮಾವ ಬಂದಿದ್ರು ಅಂತೇಳಿ ಪುನಃ ನಾನು ನಾನ್ ವೆಜ್ನ ತಂದು ಮಾಡಿದ್ದೆ. ಶನಿವಾರನೂ ಕೂಡ ನಾನ್ ವೆಜ್ ಮಾಡಿದ ವಿಡಿಯೋ ಹಾಕಿದ್ದೆ ನಾನು ಆಲ್ರೆಡಿ, ಬೆಳ್ಳುಳ್ಳಿ ಕಬಾಬ್ ಮಾಡಿದ್ದೆ ಅಂತೇಳಿ. ಇವತ್ತು ಸೋಮವಾರ ಆದ್ದರಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿರಲಿಲ್ಲ ಅಂತೇಳಿ ಬೆಳಗ್ಗೆ 5 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಶ್ರಾವಣಿಗೂ ತಲೆಗೆಲ್ಲ ಸ್ನಾನ ಮಾಡಿಸಿ ಅವಳನ್ನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊ ಅಂತೇಳಿ ಬಿಟ್ಟು ಬಂದಿದ್ದೀನಿ. ನಾನು ರಾತ್ರಿ ಮಲ್ಕೋಬೇಕಾದ್ರೆ ಹೆಸರು ಕಾಳು ಮತ್ತು ಅಕ್ಕಿನ ನೆನೆಸಿಟ್ಟಿದ್ದೆ. ಇದು 1 ಗ್ಲಾಸು ಅಕ್ಕಿ ಹಾಕಿದ್ದೀನಿ, 3/4 ಗ್ಲಾಸಷ್ಟು ಹೆಸರು ಕಾಳನ್ನ ಹಾಕಿ ನೆನೆಸಿಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಕೂಡ, ದೇಹಕ್ಕೆ ತಂಪು. ನಿಮಗೆ ಓವರ್ ನೈಟ್ ನೆನೆಸೋದು ಮರ್ತೋಯ್ತು ಅಂದರೆ ಒಂದು 4ರಿಂದ 5 ಅವರ್ ನೆನೆಸ್ಕೊಂಡು ಕೂಡ ಮಾಡ್ಕೋಬೋದು. ಚೆನ್ನಾಗಿರುತ್ತೆ, ದೇಹಕ್ಕೆ ತುಂಬ ತಂಪು ಅಂತೇಳಿ ಈ ಥರ ಮಾಡೋದು. ಯಾಕಂದರೆ ಹಿಂದಿನ ದಿನ 2 ದಿನ ನಾನು ನಾನ್ ವೆಜ್ ತಿಂದಿರೋದ್ರಿಂದ ನನಗೆ ಸ್ವಲ್ಪ ಹೀಟ್ ಆಗಿಬಿಡುತ್ತೆ ಚಿಕನ್ ತಿಂದರೆ. ಆದರೆ ಚಿಕನ್ ಬಿಡೋದಕ್ಕಾಗೋದಿಲ್ಲ ಅಂತೇಳಿ ಈ ಥರ ತಿಂದಾದಮೇಲೆ ಸ್ವಲ್ಪ ದೇಹಕ್ಕೆ ತಂಪಾಗುವಂಥ ಪದಾರ್ಥಗಳನ್ನ ತಿನ್ನುವಂಥದ್ದು. ಆದರೆ ಏನೇ ಮಾಡಿದ್ರು ನನಗೆ ಚಿಕನ್ ತಿಂದೇ ಇರೋಕ್ಕಂತೂ ಆಗೋದಿಲ್ಲ, ತಿಂದ್ಬಿಡ್ತೀವಲ್ವ, ಹಾಗಾಗಿ ಈ ಥರ ಮಾಡ್ಕೊತೀನಿ. ಇವಾಗ ಅದಕ್ಕೆ ಇದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಈಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ನಾನು tomato chutney ಮಾಡುವಷ್ಟರಲ್ಲಿ ಸ್ವಲ್ಪ ಹಿಟ್ಟು ಒಂದು ಹದಕ್ಕೆ ಬರುತ್ತೆ ಬೇಗ ರುಬ್ಬಿಟ್ರೆ ಅಂತೇಳಿ. ಇವಾಗ ಇದನ್ನು ನೀಟಾಗಿ ಮಾಮೂಲಿ ನಾವು ದೋಸೆಗೆ ಹೆಂಗೆ ರುಬ್ತೀವೋ ಅದೇ ಥರ ರುಬ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಸೌಟಲ್ಲಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಎತ್ತಿಟ್ಬಿಡ್ತೀನಿ ಮುಚ್ಚಿಬಿಟ್ಟು. ಅಷ್ಟರಲ್ಲಿ tomato chutney ಮಾಡೋಣ ಅಂತೇಳಿ ಟೊಮೊಟೊನೂ ಕೂಡ ಸೈಡಲ್ಲೇ ಕಟ್ ಮಾಡ್ಕೊತಾ ಇದೆ. ಇದಕ್ಕೆ ಟೊಮೊಟೊ chutney ಗೆ ಸ್ವಲ್ಪ ಹಣ್ಣಾಗಿರೋ ಟೊಮೊಟೊ ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾವು ಟೊಮೊಟೊ ಬಾತು, tomato chutney, ಟೊಮೊಟೊ ಸಾಸು ಇಂಥದಕ್ಕೆಲ್ಲ ಸ್ವಲ್ಪ ಹಣ್ಣಾಗಿದ್ದರೆ ಚೆಂದ ಅನಿಸುತ್ತೆ. ಮತ್ತು ನಾನು ಇತ್ತೀಚೆಗೆ ಜಾಸ್ತಿ ಜಾಮ್ ಟೊಮೊಟೊನೇ ಯೂಸ್ ಮಾಡ್ತಾಯಿದ್ದೀನಿ, ಹುಳಿ ಟೊಮೊಟೊ ಏನು ಅಷ್ಟು ಯೂಸ್ ಮಾಡಲ್ಲ. ಹಾಗಾಗಿ ಹುಳಿ ಟೊಮೊಟೊ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ಖಾರ ಒಂಚೂರು ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೇನು ಅಷ್ಟು ಬೇಕಾಗಲ್ಲ ಜಾಮ್ ಟೊಮೊಟೊ, ಅಟ್ಲೀಸ್ಟ್ ಇದು ಸ್ವೀಟೇ ಇರುತ್ತಲ್ವ, ಹಾಗಾಗಿ ಇದನ್ನು ಸ್ವಲ್ಪ ರಫಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ರುಬ್ಬೇಕಲ್ವ ಹೆಂಗಿದ್ರು, ಹಾಗಾಗಿ ಸ್ವಲ್ಪ ದಪ್ಪಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. Tomato chutney, ಟೊಮೊಟೊ ಟೊಮೊಟೊ ಗೊಜ್ಜು ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಇವತ್ತು tomato chutney ಮಾಡ್ತಾಯಿದ್ದೀನಿ. ನೀವು ದೋಸೆ, ಚಪಾತಿ, ಬಿಸಿ ಅನ್ನಕ್ಕೂ ಕೂಡ ತುಪ್ಪ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ಎಣ್ಣೆ ಗಿಣ್ಣೆ ಏನೂ ಹಾಕಿಲ್ಲ, ಮಾಮೂಲಿ ಹಂಗೇನೆ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಎತ್ತಿನ್ಕೋತಾ ಇದ್ದೀನಿ. ಅದನ್ನ ಆರಿದ ಮೇಲೆ ಪೌಡರ್ನ ಮಾಡ್ಕೊಬೇಕು. ಇಲ್ಲಿ tomato chutney ಮಾಡೋದಕ್ಕೆ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಿಡಿಯುತ್ತೆ ಇದಕ್ಕೆ. ಎಣ್ಣೆ ಆದಮೇಲೆ ಸಾಸಿವೆ, ಜೀರಿಗೆನೂ ಕೂಡ ಹಾಕ್ಕೊಂಡು ಅದಕ್ಕೆ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಈ ಹದದಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡ್ತಾ ಇಲ್ಲ. ಈಗ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿನೂ ಕೂಡ ಹಾಕ್ಕೊಂಡು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿ ತನಕ ಸಣ್ಣ ಉರಿಲಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಹುಣಸೆಹಣ್ಣು ಕೂಡ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹುಣಸೆಹಣ್ಣು ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ, ಹಸಿ, ನಿಮಗೆ ಒಣ ಕೊಬ್ಬರಿ ಇದ್ದರೂ ಕೂಡ ಹಾಕೊಳ್ಳಿ, ಇಲ್ಲ ಹಸಿ ಕೊಬ್ಬರಿನ ಈ ಥರ ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಟೊಮೊಟೊ ಕೂಡ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲನೂ ಕೂಡ ಆ್ಯಡ್ ಮಾಡ್ಕೊತೀನಿ ನಾನು. ಇವಾಗ ಇದು ಟೊಮೊಟೊ ಫುಲ್ಲು ಸಾಫ್ಟ್ ಆಗಬೇಕು. ಹಾಗೆ ನೀವು ಮುಚ್ಚಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಬೇಯಿಸ್ಕೊಳ್ಳಿ, ಆಗ ತುಂಬ ಸಾಫ್ಟ್ ಆಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ನಾನು ಈಗಲೇ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಸ್ವಲ್ಪ ಬೇಗ ಸಾಫ್ಟ್ ಆಗುತ್ತೆ, ಹಾಗಾಗಿ ಉಪ್ಪನ್ನ ಹಾಕ್ಕೊಂಡು ಇಲ್ಲಿ ನಾನು ಎಲ್ಲ ಇವಾಗ ಸಾಫ್ಟ್ ಆಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ ಈಗ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕೊತಾ ಇದ್ದೀನಿ. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡ್ದಿರೋ ಕಾರಣ ನಾನು ಅಚ್ಕಾರದ ಪುಡಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ, ಅಚ್ಕಾರದ ಪುಡಿನೂ ಸ್ವಲ್ಪ ಹಾಕೋಬೋದು. ಅದ್ರ ಜೊತೆಗೆ ನಾನಿಲ್ಲಿ ಒಂದೇ ಒಂದು ಸ್ವಲ್ಪ ಗರಂ ಮಸಾಲನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಾರಿ, ನಾನು ಬೆಲ್ಲನ ಹೀಗೆ ಆ್ಯಡ್ ಮಾಡ್ತಾ ಇದ್ದೀನಿ, ಮೊದಲೇ ಆ್ಯಡ್ ಮಾಡಿರಲಿಲ್ಲ. ಇವಾಗ ನಾನು ಆವಾಗಲೇ ಕಡಲೆಬೇಳೆನ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಪುಡಿ ಮಾಡಿಕೊಂಡು ಇದನ್ನು ಕೂಡ ಚೆನ್ನಾಗಿ ಎಣ್ಣೆಲಿ ರೋಸ್ಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಅಂತಲ್ಲ, ವೈಟ್ ರೈಸ್ಗೂ ಕೂಡ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಕೂಡ ತುಂಬ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಕೂಡ ಸ್ವಲ್ಪ ಹೊತ್ತು ಹಂಗೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ ಅಂತೇಳಿ ಒಂದು ಸ್ವಲ್ಪ ಮುಚ್ಚಿಡ್ತಾ ಇದ್ದೀನಿ. ಇವಾಗ ಇದು ಫ್ರೈ ಆಗಿದೆ ಚೆನ್ನಾಗೆ. ಇದನ್ನು ನಾವು ಆರಿದ ಮೇಲೆ, ಅಂದರೆ ಬಿಸಿ ಎಲ್ಲ ಆರಿದ ಮೇಲೆ ನಾವು ನೀಟಾಗಿ ನುಣ್ಣಗೆ ರುಬ್ಕೊಬೇಕು. ನಿಮಗೆ ಅವಶ್ಯಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನೀರೇನು ಹಾಕಬಾರ್ದು ಅಂತೇನಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ನೀರು ಹಾಕೋದು ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಈಗ ಅದೇ ಪ್ಯಾನ್ಗೆ ನಾನು ಸ್ವಲ್ಪ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಸ್ವಲ್ಪ ಹಿಂಗು ಹಾಕ್ಕೊಂಡು ಅದ್ರ ಜೊತೆಗೆ ನಾನು ರುಬ್ಬಿರೋ ಮಿಶ್ರಣನೂ ಕೂಡ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಎಣ್ಣೆಲೇ ಫ್ರೈ ಆಗಿರೋದ್ರಿಂದ ಏನು ಅಂತ ಹಸಿ ವಾಸನೆ ಇರೋದಿಲ್ಲ, ಸ್ವಲ್ಪ ಅಷ್ಟೇ. ಹಾಗೆ ಜಾರ್ ತೊಳೆದಿದ್ದ ನೀರನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನಿಮಗೆ ಹದ ಯಾವ್ದು ಬೇಕು ನೋಡಿಕೊಂಡು ಮಾಡ್ಕೊಳ್ಳಿ. ಗಟ್ಟಿ ಬೇಕು ಅಂದರೆ ಗಟ್ಟಿ ಮಾಡ್ಕೊಳ್ಳಿ, ಅಥವಾ ಅನ್ನಕ್ಕೆ ಮಾಡ್ಕೊತೀವಿ ಅಂತಂದರೆ ಸ್ವಲ್ಪ ಈ ಥರ ತೆಳ್ಳಗೆ ಮಾಡಿಕೊಂಡ್ರು ಸಾಕು. ಸುಮಾರು ಇದನ್ನ ಫ್ರಿಜ್ಜಲ್ಲಿ ಇಟ್ಕೋಬೋದು, ಒಂದು 15 ದಿವಸದ ತನಕನೂ ಫ್ರಿಜ್ಜಲ್ಲಿ ಇಟ್ಕೋಬೋದು. ಹೊರ್ಗಡೆನೂ ಕೂಡ ನಾವು 2-3 ದಿನ ಇಟ್ಕೋಬೋದು ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ. ಇವಾಗ ಅದನ್ನ ಎತ್ತಿಟ್ಟು ನಾನು ದೋಸೆನ ಹಾಕೊತಾ ಇದ್ದೀನಿ. ದೋಸೆ ಹಂಚು ಕೂಡ ಕಾದಿದೆ. ಇದು ದೋಸೆ ಹಂಚು ಫಸ್ಟು ಕಾಯಬೇಕಾದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆಮೇಲೆ ಸ್ಲೋ ಕಡಿಮೆ ಉರಿಯಲ್ಲಿ ಇಟ್ಕೊಂಡ್ರು ಬೇಗ ದೋಸೆ ಆಗುತ್ತೆ. ಇದನ್ನು ನೀವು ಮುಚ್ಚಿ ಬೇಯಿಸೋದಾದರೂ ಬೇಯಿಸ್ಕೊಳ್ಳಿ, ಸ್ವಲ್ಪ ವೈಟ್ ವೈಟ್ ಆಗುತ್ತೆ ಅನ್ನೋದಾದರೆ, ಇಲ್ಲ ಪರವಾಗಿಲ್ಲ ಅಂತಂದರೆ ಹೀಗೆ ಬೇಯಿಸ್ಕೊಂಡು ಕೂಡ ತಿನ್ಬೋದು. ಅದ್ರ ಜೊತೆಗೆ ಶ್ರಾವಣ್ಯ ಕ್ಯಾರೆಟು ಈರುಳ್ಳಿ ಹಾಕ್ಕೊಡಿ ಅಮ್ಮ ಅಂತ ಕೇಳಿದ್ಲು. ಹಾಗೆ ಅವಳಿಗೆ ಸಪ್ರೇಟಾಗಿ ಕ್ಯಾರೆಟು ಈರುಳ್ಳಿ ಕೂಡ ಹಾಕ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ವೈಟ್ chutney, ಮಾಮೂಲಿ chutney ನೂ ಕೂಡ ಮಾಡಿಟ್ಟಿದ್ದೆ. ಅಂದರೆ ರಾಘುಗೆ ಸ್ವಲ್ಪ ಟೊಮೊಟೊ chutney ಅಂದರೆ ಸ್ವಲ್ಪ ಇಷ್ಟ ಆಗಲ್ಲ. ನನಗೂ ಶ್ರಾವಣ್ಯಂಗೆ ತುಂಬ ಇಷ್ಟ tomato chutney ಅನ್ನ ಮತ್ತು ಸ್ವಲ್ಪ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋದಂದರೆ ತುಂಬಾ ಇಷ್ಟಪಟ್ಟು ತಿಂತೀವಿ ನಾವಿಬ್ಬರು. ಅಂದರೆ ರಾಘುಗೆ ಸ್ವಲ್ಪ ಸಾಂಬಾರು ಜಾಸ್ತಿ ಇರಬೇಕು. ಈ ಥರ chutney ಲಿ ಎಲ್ಲ ತಿನ್ನು ಅಂತಂದರೆ ಅವ್ರಿಗೆ chutney ನೇ ಜಾಸ್ತಿ ಕೊಡಬೇಕು, ಆ ಥರ ಅವರು. ಹಾಗಾಗಿ ಅವರು ಚಟ್ನಿಗಳಲ್ಲೆಲ್ಲ ತಿನ್ನಲ್ಲ, ಮತ್ತು ಗೊಜ್ಜುಗಳಲ್ಲೆಲ್ಲ ಅನ್ನ ತಿನ್ನೋದಿಲ್ಲ ಅವರು, ಸಾಂಬಾರೇ ಆಗಬೇಕು ಅವ್ರಿಗೆ. ನಮ್ಮ ಮನೇಲಿ ಸ್ವಲ್ಪ ಸಾಂಬಾರು ಜಾಸ್ತಿ ತಿನ್ನೋದು ಅಂದರೆ ಅವರೊಬ್ಬರೇ. ನಾವು ಅಷ್ಟೇ ಮುದ್ದೆ ಮುದ್ದೆ ಥರ ಎಲ್ಲ ತಿನ್ನೋಕ್ಕೆ ಇಷ್ಟಪಡಲ್ಲ, ಸಾಂಬಾರು ಜೊತೆನೇ ತಿಂತೀನಿ. ಅಷ್ಟರಲ್ಲಿ ನಾನು ಶ್ರಾವಣಿನ ಸ್ಕೂಲಿಗೆ ಬಿಟ್ಟು ಬರಬೇಕು ಹೋಗ್ಬೇಕಿತ್ತು. ನೋಡಿ ಶ್ರಾವಣಿ ಇವತ್ತು ರಂಗೋಲಿ ಹಾಕಿದ್ದಾಳೆ. ಅಪರೂಪಕ್ಕೆ ಹಾಕಿಸ್ತೀನಿ ಅಷ್ಟೇ. ಅಯ್ಯೋ, ಅವಳು ಒರೆಸಿ ಕ್ಲೀನ್ ಮಾಡಿದ್ರು ಅವಳೇನಷ್ಟು ರಂಗೋಲಿ ಹಾಕೋದಿಲ್ಲ. ಏನೋ ಒಂಥರ ಚೆನ್ನಾಗಿ ಹಾಕಿದ್ಲು ಇವತ್ತು ರಂಗೋಲಿನ, ನನಗೂ ಕೂಡ ಇಷ್ಟ ಆಯಿತು ಅವಳು ಹಾಕಿದ ರಂಗೋಲಿ. ಅದನ್ನು ರಂಗೋಲಿನ ಪುಡಿನ ಬಿಟ್ಟು ಕೈ ಬೆರಳಲ್ಲಿ ಮೇಲೆ ಕೆಳಗಡೆ ಮಾಡಿದ್ದಾಳೆ. ಹಾಗೆ ಒಂದು ಮಾಮೂಲಿ ರಂಗೋಲಿನೂ ಕೂಡ ಹಾಕಿದ್ದಾಳೆ, ಚೆನ್ನಾಗಿ ಹಾಕಿದ್ಲು. ಕಲಿತಾಳಲ್ವಾ, ಕಲೀಲಿ ಅಂತೇಳಿ ಒಂದೊಂದು ದಿವಸ ಮಾತ್ರ ಹಾಕ್ತಾಳೆ. ಅವಳಿಗೆ ಇಂಟ್ರೆಸ್ಟ್ ಇದ್ದಾಗ ಅಮ್ಮ ನಾನೇ ರಂಗೋಲಿ ಬಿಡ್ತೀನಿ ಅಂತ ಹೇಳಿದಾಗ ಓಕೆ ಅಂತೇಳಿ ನಾನೂ ಸುಮ್ಮನಾಗ್ಬಿಡ್ತೀನಿ. ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದು ನಾನು ಸ್ಟಿಚಿಂಗ್ ಮಾಡಿಕೊಂಡೆ. ಮಧ್ಯಾಹ್ನಕ್ಕೆ ಅಡುಗೆಗೆ ಮೊಸರು ಅನ್ನ ತಿನ್ಕೊಂಡೆ. ನಾನು ಒಬ್ಬಳೇ ಇದ್ದಿದ್ದು, ಹಾಗಾಗಿ ಮೊಸರು ಅನ್ನ ಇತ್ತು. ಮೊಸರು ಅನ್ನ ತಿನ್ಕೊಂಡು ಇವಾಗ ಬರಬೇಕಾದ್ರೆ ಶ್ರಾವಣಿ ಕರ್ಕೊಬರ್ಬೇಕಾದ್ರೆ ಎಳ್ಳೀರು ತೊಗೊಬಂದಿದ್ದೀನಿ. ಸಿಯಾ ಸೀಡ್ಸ್ ಕೂಡ ನೆನೆಸ್ಬಿಟ್ಟು ಹೋಗಿದ್ದೆ ಹೋಗ್ಬೇಕಾದ್ರೆ ಸ್ಕೂಲ್ ಹತ್ರ. ಹಾಗೆಯೇ ನನಗೆ ಎಳ್ಳೀರ್ ಜೊತೆ ಈ ಥರ ಹಸಿ ಅಂದರೆ ಜಾಸ್ತಿ ಬಲ್ತಿರಬಾರ್ದು ಕಾಯಿ, ಅರ್ಧನ ತೊಗೊಂಡಿದ್ದೀನಿ, ಮೇಲ್ಗಡೆದು ಸ್ವಲ್ಪ ಬಲ್ತಿತ್ತು, ಹಾಗಾಗಿ ಅದ್ರ ಜೊತೆಗೆ ಸಿಯಾ ಸೀಡ್ಸು ಸ್ವಲ್ಪ ಕಲ್ಸಕ್ಕರೆನೂ ಕೂಡ ಇತ್ತು. ಇಷ್ಟನ್ನು ಹಾಕ್ಕೊಂಡು ನಾನು ಕುಡಿತಾ ಇದ್ದೀನಿ. ಕಲ್ಸಕ್ಕರೆ ತಂಪು ಅಂತಲೇ ಹೇಳ್ತಾರೆ. ಸಕ್ಕರೆಗೇನು ಹಾಕೋ ಅಂದರೆ ಎಳ್ಳೀರ್ಗೇನೋ ಹಾಕೋ ಅವಶ್ಯಕತೆ ಇರಲ್ಲ. ಆಗ ಸಿಯಾ ಸೀಡ್ಸ್ ಹಾಕಿರ್ತೀವಲ್ಲ, ಹಾಗಾಗಿ ಒಂದು ಸ್ವಲ್ಪ ಸಪ್ಪೆ ಅನಿಸುತ್ತೆ ಅಂತೇಳಿ ನಾನು ಸ್ವಲ್ಪ ಕಲ್ಸಕ್ಕರೆ ಇತ್ತು, ಹಾಗಾಗಿ ಹಾಕೊಂಡೆ. ಹಾಗೆ ಶ್ರಾವಣಿನೂ ಕೂಡ ಫುಲ್ಲು ಕಾಯಿನ ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಕಲ್ಸಕ್ಕರೆ ಮತ್ತು ಚಿಯಾ ಸೀಡ್ಸ್ ಎಲ್ಲ ಹಾಕ್ಕೊಂಡು ಡೆಸರ್ಟ್ ಮಾಡ್ಕೊಂಡು ತಿಂತೀನಿ ಅಮ್ಮ ಅಂತೇಳಿ ತಿಂತಾಯಿದ್ಲು. ಅವಳಿಗೂ ಎಳ್ಳೀರು ನಾನು ಈ ಥರ ಸ್ಕೂಲಿಂದ ಬಂದಾಗ ಕೊಡಿಸ್ತೀನಿ ಅವಾಗ ಅವಾಗ, ಹಾಲು ಬದಲು ಎಳ್ಳೀರು ಅಥವಾ ಮಜ್ಜಿಗೆ, ಒಂದೊಂದ್ಸಲ ಅಂಬ್ಲಿನೂ ಕೂಡ ಕಾಯಿಸ್ಕೊಡ್ತೀನಿ. ಈಗ ರಾತ್ರಿ ಊಟಕ್ಕೆ ನಾನು ಮೂಲಂಗಿ ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮೂಲಂಗಿನೂ ಸಾಂಬಾರು ಕೂಡ ಸುಮಾರು ಸುಮಾರು ವಿಧಾನದಲ್ಲಿ ಮಾಡ್ತಾರೆ. ನಮ್ಮ ಕಡೆ ಗೆಜ್ಜಿಬಿಟ್ಟು ಮೂಲಂಗಿನ ಜಜ್ಜಿ ಮೂಲಂಗಿ ಸಾಂಬಾರು ಅಂತಲೂ ಕೂಡ ಮಾಡ್ತಾರೆ. ಅಂದರೆ ಈ ಥರ ಕಲ್ಲಲ್ಲಿ ತಗೊಂಡು ಜಜ್ಜುತ್ತಾರೆ, ಕಟ್ ಮಾಡೋದಿಲ್ಲ. ಅದು ಕೂಡ ಮಸಾಲೆ ಹಾಕಿ ಮಾಡುವಂಥದ್ದು. ನಾನಿವತ್ತು ಮಸಾಲೆ ಏನು ರುಬ್ತಾ ಇಲ್ಲ, ಹಾಗೇನೆ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಬೇಳೆ ಟೊಮೊಟೊ ಎರಡನ್ನೂ ಕೂಡ ಹಾಲೆ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಬೇಳೆ ಚೆನ್ನಾಗಿ ಸ್ಮ್ಯಾಶ್ ಆದರೆ ಏನು ರುಬ್ಬ ಹಾಕೋದೇ ಇದ್ರೂ ನಡೆಯುತ್ತೆ. ಯಾಕಂದರೆ ಅದೇ ಬೇಳೆ ಸ್ವಲ್ಪ ಗಟ್ಟಿ ಕೊಡುತ್ತಲ್ಲ, ಹಾಗಾಗಿ ಕೆಲವೊಂದು ಸಲ ಈಗೂ ಮಾಡ್ತೀನಿ, ಕೆಲವೊಂದು ಸಲ ರುಬ್ಬಿ ಕೂಡ ಮಾಡ್ತೀನಿ. ಹಾಗಾಗಿ ಇವತ್ತಿನ ವೀಡಿಯೋನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ ಮೂಲಂಗಿ ಸಾಂಬಾರ್ದು ಕೂಡ. ಅದ್ರ ಜೊತೆಗೆ ನಾಟಿ ಈರುಳ್ಳಿ ಕೂಡ ತೊಗೊಂಡಿದ್ದೆ. ಈರುಳ್ಳಿನೂ ಕೂಡ ಹಾಕಿ ಮಾಡೋಣ ಅಂತೇಳಿ. ನಾಟಿ ಈರುಳ್ಳಿ ಸ್ವಲ್ಪ ಸಿಗೋದೇ ಕಷ್ಟ, ಊರ ಕಡೆ ಆದರೆ ಸಿಗುತ್ತೆ. ಇಲ್ಲೆಲ್ಲ ಡೂಪ್ಲಿಕೇಟ್ ಅಂದರೆ ಸಣ್ಣ ಈರುಳ್ಳಿನೇ ನಾಟಿ ಈರುಳ್ಳಿ ಅಂತ ಹೇಳ್ತಾರೆ. ಹಾಗಾಗಿ ನಾಟಿ ಈರುಳ್ಳಿ ಬಂದಿತ್ತು ಅಂತೇಳಿ ನಾಟಿ ಈರುಳ್ಳಿ ಕೂಡ ತೊಗೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮೂಲಂಗಿ ಸಾಂಬಾರು ಜೊತೆ ನಾಟಿ ಈರುಳ್ಳಿನೂ ಕೂಡ. ಹಾಗಾಗಿ ಇವಾಗ ಬೇಳೆ ಕೂಡ ಬೆಂದಿದೆ. ಬೇಳೆ ಟೊಮೊಟೊ ನಾನು ಹುಣಸೆಹಣ್ಣ ಯೂಸ್ ಮಾಡಲ್ಲ ಟೊಮೊಟೊ ಜಾಸ್ತಿ ಇದ್ದಾಗ, ಇಲ್ಲಾಂದರೆ ಸ್ವಲ್ಪ ಹುಣಸೆ ಹುಳಿ ಬಿಟ್ಟರು ಕೂಡ ಚೆನ್ನಾಗಿರುತ್ತೆ. ಇವಾಗ ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಹಿಂಗು ಕೂಡ ಹಾಕ್ಕೊತಾ ಇದ್ದೀನಿ. ಇದು ಜೊತೆಗೆ ನಾನು ನಾಟಿ ಈರುಳ್ಳಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಕೆಂಬ್ಲಿಗೆ ತುಂಬ ಒಳ್ಳೆಯದು ನಾಟಿ ಈರುಳ್ಳಿ ಮತ್ತು ವೀಳ್ಯದೆಲೆ, ಒಂದೇ ಒಂದೆರಡು ಕಾಳು ಮೆಣಸನ್ನ ಚೆನ್ನಾಗಿ ಅಗದ್ಬಿಟ್ಟು ರಸ ಕುಡಿದ್ರಂತೂ ತುಂಬ ಒಳ್ಳೆಯದು ನಾಟಿ ಈರುಳ್ಳಿ ಕೆಮ್ಲಿಗೆ ಅಂತಲೇ ಹೇಳ್ಬೋದು. ನಾನೊಂದು 2-3 ಸಲ ಟ್ರೈ ಮಾಡಿದ್ದೀನಿ ನಾಟಿ ಈರುಳ್ಳಿನ ತಿಂದು, ಕೆಮ್ಮು ಬೇಗ ಹೋಗುತ್ತೆ. ಇವಾಗ ಅದ್ರ ಜೊತೆಗೆ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೂಲಂಗಿ, ಒಂದು ಕಟ್ಟು ಸಬ್ಸಿಗೆ ಸೊಪ್ಪಿತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕಿ ಒಗ್ಗರಣೆ ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಇವಾಗ ಅದ್ರ ಜೊತೆಗೆ ಸಾಂಬಾರು ಪುಡಿನೂ ಕೂಡ ಹಾಕ್ಕೊಂಡು ನಾನು ಫ್ರೈ ಮಾಡಿಕೊಂಡು ಈಗ ಬೇಳೆ ಟೊಮೊಟೊ ಎರಡನ್ನೂ ಸ್ಮ್ಯಾಚ್ ಮಾಡ್ಕೊಂಡಿದ್ದೆ, ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಇವಾಗ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಇದು ಕುದೀತಾ ಇರೋ ಟೈಮಲ್ಲಿ ಸ್ವಲ್ಪ ಕಾಯಿ ತುರಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಯಾಕೆ ರುಬ್ಬಕ್ಕೆ ಹಾಕಿರ್ಲಿಲ್ವಲ್ಲ, ಹಾಗಾಗಿ ಇಲ್ಲಿ ಮೇಲ್ಗಡೆನೆ ಹಾಕ್ಕೊಂಡು ಈಗ ಕುದ್ದಾದ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಇದು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಬೇಗ ಬೆಂದ್ಬಿಡುತ್ತೆ, ಬೇಳೆನೂ ಕೂಡ ಬೇಯಿಸಿರೋದ್ರಿಂದ ಮೂಲಂಗಿ ಅಷ್ಟು ಬೇಗ ಬೆಂದೋಗ್ಬಿಡುತ್ತೆ. ಈಗ ನಾನು ಬೇಳೆನೇ ಬೇಯಿಸ್ಕೊಂಡಿದ್ನಲ್ಲ ಕುಕ್ಕರು, ಅದೇ ಇತ್ತು, ಹೆಂಗಿದ್ರು ತೊಳಿಬೇಕಿತ್ತಲ್ಲ ಅಂತೇಳಿ ಕುಕ್ಕರಲ್ಲೇ ಮುದ್ದೆ ಮಾಡ್ಕೊತಾ ಇದ್ದೀನಿ. 2-3 ಮುದ್ದೆಗಲ್ವ, ಹಾಗಾಗಿ ಹಿಂಗೆ ಮಾಡಿಕೊಂಡ್ರೆ ಬೇಗ ಮಾಡ್ಕೋಬೋದು. ಮತ್ತು ಹೆಂಗಿದ್ರು ಕುಕ್ಕರ್ ತೊಳಿಲೇಬೇಕಲ್ಲ, ಹಾಗಾಗಿ ಕುಕ್ಕರಲ್ಲೇ ಮಾಡ್ಕೊಳ್ಳೋದು.
ನಾನು ಯಾವ ಪಾತ್ರೆಯಲ್ಲಿ ಬೇಕಾದರೂ ಮಾಡ್ತೀನಿ, ಬಟ್ 2ರಿಂದ 3 ಮುದ್ದೆ ಅಷ್ಟೇ. ಅದ್ರ ಮೇಲ್ಗಡೆ ಜಾಸ್ತಿ ಮಾಡೋದಕ್ಕಾಗಲ್ಲ, ಗಂಟಾಗ್ಬಿಡುತ್ತೆ. ಇಲ್ಲಾಂದರೆ ಕೋಲಲ್ಲಿ ಮಾಮೂಲಿ ಕಾವುಗೋಲು ಅದೆಲ್ಲ ಹಿಟ್ಟಿನ ದೊಣ್ಣೆ ಎಲ್ಲ ಬರುತ್ತಲ್ಲ, ಅದರಲ್ಲಿ ಮಾಡ್ತೀನಿ. ಬಾಣಲಿಲೆಲ್ಲ 2ರಿಂದ 3 ಮುದ್ದೆ ಮಾಡ್ಕೊತೀನಿ. ಈಗ ನಾನು ಶ್ರಾವಣಿ ಇಬ್ಬರು ಕೂಡ ಊಟ ಮಾಡ್ಕೊತೀವಿ. ನಿನ್ನ ರಾಘು ಬರೋದು ಲೇಟು, ಅವ್ರು ಬರೋ ತನಕ ನಾವಿಬ್ಬರು ವೆಯ್ಟ್ ಮಾಡಲ್ಲ. ಅವರು ಬೆಳಗ್ಗೆ ಹೊತ್ತು ಲೇಟಾಗಿ ಎದ್ದೇಳ್ತಾರೆ, ನಾವು ಬೇಗ ಎದ್ದೇಳಬೇಕಲ್ಲ ಅಂತೇಳಿ ಇವಾಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.